ನಮಸ್ಕಾರ, TV2ಗೆ ಸ್ವಾಗತ. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೋನಪ್ಪ ಅಗ್ರಹಾರದಲ್ಲಿ ಶ್ರೀ ಯಲ್ಲಮ್ಮ ದೇವಾಲಯದಲ್ಲಿ ನವರಾತ್ರಿ ಹಬ್ಬದಂದು ದೇವಿಗೆ ವಿಶೇಷ ಪೂಜೆ, ವಿಶೇಷ ಅಲಂಕಾರ ಏರ್ಪಡಿಸಿದ್ದರು. ಸಾವಿರಾರು ಜನರು ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನ ಪಡೆದರು. ಸಾವಿರಾರು ಜನರಿಗೆ ಅನ್ನದಾನ ಏರ್ಪಡಿಸಿದರು. ದೇವಸ್ಥಾನದ ಪದಾಧಿಕಾರಿಗಳು ಮಾತನಾಡಿ, ದೇವಿಯು ಸಮಸ್ತ ನಾಡಿನ ಜನತೆಗೂ ಹಾಗೂ ಕ್ಷೇತ್ರದ ಜನತೆಗೂ ಒಳ್ಳೆಯದನ್ನು ಮಾಡಲಿ ಎಂದು ಹೇಳಿದರು. ಕೊನೆಯ ದಿನದಂದು ದೇವಿಯನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಸಿಡಿಮದ್ದುಗಳೊಂದಿಗೆ, ತಮಟೆ ವಾದ್ಯಗಳೊಂದಿಗೆ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಬನ್ನಿ ಮರಕ್ಕೆ ಬಿಲ್ಲು ಬಾಣ ಬಿಡುವ ಮೂಲಕ ವಿಶೇಷವಾಗಿ ಆಚರಿಸಿದರು.
ಪ್ರಣೋ ದೇವಿ ಸರಸ್ವತಿ ವಾಜ ವಾಜಿನೇವತಿ ದೀನಾವ.
ಸಮರ್ಪಯಾಮಿ. ತರಂಗರಾಜನಾನಂತರಂ ಶುದ್ಧಾಚಮನೀಯಂ ಸಮರ್ಪಯಾಮಿ. ಜೈ ಬೋಲೋ ಎಲ್ಲಮ್ಮ ದೇವಿ ಕೆ. ಎಲ್ಲಮ್ಮ ದೇವಿ ಪಾದಾಲ ಗೋವಿಂದ. ಅಭೀಷ್ಟ ನಮಸ್ಕಾರಾನ್ ಸಮರ್ಪಯಾಮಿ.
ದಲ್ಲಿ ಶ್ರೀ ಯಲ್ಲಮ್ಮ ದೇವಿ ಅನಾದಿ ಕಾಲದಿಂದಲೂ ನೆಲೆಸಿರುತ್ತೆ. ಈ ದೇವಿಗೆ ನವರಾತ್ರಿ ಉತ್ಸವದಲ್ಲಿ 9 ದಿನ ಉತ್ಸವದಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ಅಲಂಕಾರವನ್ನು ಮಾಡಿ ಬಹಳ ವಿಜೃಂಭಣೆಯಿಂದ ಮಾಡಿ 10ನೇ ದಿನ ವಿಜಯದಶಮಿ ಎಂದು ದೇವಿಯನ್ನು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿ ಪ್ರಮುಖ ಬೀದಿಗಳಲ್ಲಿ ದೇವಿಯನ್ನು ನಾವು ಪಲ್ಲಕ್ಕಿಯಲ್ಲಿ ಇಟ್ಟು ಮೆರವಣಿಗೆ ಮಾಡುತ್ತೇವೆ. ಹಾಗೂ ಊರಿನ ಮುಂಭಾಗದಲ್ಲಿ ಬನ್ನಿ ಮಂಟಪ, ಮೊದಲು ಬನ್ನಿ ಮರ ಹತ್ರ ಹೋಗ್ತಾ ಇದ್ದೀವಿ, ಈಗ ದೂರವಾಗಿರೋ ಕಾರಣದಿಂದ ಊರಿನ ಮುಖ್ಯ ರಸ್ತೆಗೆ ಹೋಗಿ ಬನ್ನಿ ಮಂಟಪವನ್ನು ಅಲ್ಲೇ ಒಂದು ಮರವನ್ನು ನೆಟ್ಟು ಅದಕ್ಕೆ ನಾವು ಪೂಜೆ ಮಾಡಿ ಅಲ್ಲೇ ಬಿಲ್ಲು ಬಾಣವನ್ನು ಸಹ ಬಿಡುತ್ತೇವೆ. ಹಾಗೂ ನಮ್ಮ ಕೋನಪ್ಪನಗ್ರಹಾರದಲ್ಲಿ ಅನಾದಿ ಕಾಲದಿಂದಲೂ ಶ್ರೀ ವೀರಾಂಜನೇಯ ಸ್ವಾಮಿಯನ್ನು ನೆಲೆಸಿರುತ್ತಾರೆ. ಅವರು ಸಹ ಎರಡು ಪಲ್ಲಕ್ಕಿಗಳನ್ನು ನಾವು ಒಟ್ಟಿಗೆ ಎಲ್ಲಾ ಗ್ರಾಮಸ್ಥರು ಆಗ ಎಲ್ಲ ಹಿರಿಯರು ಸಮ್ಮುಖದಲ್ಲಿ ಎಲ್ಲ ಎರಡೂ ದೇವರುಗಳನ್ನು ಬಹಳ ವಿಜೃಂಭಣೆಯಿಂದ ಪಲ್ಲಕ್ಕಿಗಳ ಉತ್ಸವವನ್ನು ಮಾಡುತ್ತೇವೆ. ಆ ದೇವರಿಗೂ ಸಹ 9 ದಿನ ನಾವು ವಿವಿಧ ಅಲಂಕಾರದಲ್ಲಿ ದೇವರಿಗೆ ಆಮೇಲೆ ಸುಮಾರು ಒಂದು 200ರಿಂದ 300 ಕೆಜಿಯಷ್ಟು ಅನ್ನದಾನವನ್ನು ಮಾಡಿ ಎಲ್ಲರಿಗೂ ನಾವು ಭಕ್ತಾದಿಗಳಿಗೆ ಹಂಚುತ್ತೇವೆ. ದೇವಸ್ಥಾನದ ಮೇಲ್ವಿಚಾರಕರಾಗಿ ನಾವು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡುತ್ತಿದ್ದೇವೆ. ಜೈ ಯಲ್ಲಮ್ಮ ದೇವಿ ಕೆ.
ಇವತ್ತು ನಮ್ಮ ಕೊನೆಯ ದಿನ 9, ಇವತ್ತು 9, 10ನೇ ದಿನ. ಇವತ್ತು ಎಲ್ಲ ವಿಜೃಂಭಣೆಯಿಂದ ಮಾಡ್ಕೊಂಡು ಬಂದಿದ್ದೀವಿ.
ಯಲ್ಲಮ್ಮ ದೇವಿಯ ಪ್ರಯುಕ್ತ ದಸರಾ ಶುಭಾಶಯಗಳನ್ನು ದೇವಸ್ಥಾನದ ಕಡೆಯಿಂದ ತಿಳಿಸುತ್ತೇವೆ.
ಇವತ್ತು ಆ ಅಮ್ಮನ ಆ ಅಮ್ಮನ ಕೃಪೆ, ನಾವೆಲ್ಲ ಚೆನ್ನಾಗಿದ್ದೀವಿ. ಆ ಅಮ್ಮನಿಗೆ ಎಷ್ಟೋ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆ ಅಮ್ಮನ ಪೂಜೆ ನಾವು ಮಾಡ್ತಾ ಇದ್ದೀವಿ, ಆ ಅಮ್ಮನ ಸೇವೆ ನಾವು ಮಾಡ್ತಾ ಇದ್ದೀವಿ. ಪ್ರತಿದಿನ 1000, 1500 ಜನಕ್ಕೆ ಊಟ ಪ್ರಸಾದ ಕೊಡ್ತೀವಿ. ಎಲ್ಲಾರ್ಗು, ಯಾರು ಬಂದ್ರು ಪ್ರಸಾದ ಕೊಡ್ತೀವಿ. ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಇಲ್ಲ ನಮ್ಮ ಇಲ್ಲ ನಮ್ಮ ಇಡೀ ನಮ್ಮ ಗ್ರಾಮಸ್ಥರಿಗೆಲ್ಲನೂ ಒಳ್ಳೇದು ಮಾಡ್ಲಿ ಆ ಅಮ್ಮ.
ಯಲ್ಲಮ್ಮನ ಪರವಾಗಿ ಕೋರುತ್ತೇವೆ.